ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಾವೆಲ್ಲರೂ ಒಂದೇ ಜಾತಿ ಅನ್ನೋ ಒಂದು ಪದ್ಯದ ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಈ ಪದ್ಯವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಎಂ ಗೋಪಾಲಕೃಷ್ಣ ಅಡಿಗರು, ಕನ್ನಡದ ಪ್ರಖ್ಯಾತ ಕವಿಗಳಲ್ಲಿ ಒಬ್ರು. ಸೊ ಇವರು ಬರೆದಿರ್ತಕ್ಕಂತಹ ಒಂದು ಕವಿತೆ ಯಾವುದು ಅಂತ ಹೇಳಿದ್ರೆ ನಾವೆಲ್ಲರೂ ಒಂದೇ ಜಾತಿ. ಸೊ ಇಲ್ಲಿ ಭಾರತವನ್ನ ನಾವು ಇಡಿಯಾಗಿ ನೋಡ್ತಾ ಇದ್ದಾಗ ನಮ್ಮಲ್ಲಿ ಏನು ಅಸಮಾನತೆಗಳಿದೆಯಲ್ಲ, ಅದರಲ್ಲಿ ಮುಖ್ಯವಾಗಿ ಜಾತಿ ಅಸಮಾನತೆಯು ಕೂಡ ನಮ್ಮಲ್ಲಿದೆ, ವರ್ಗ ಅಸಮಾನತೆಯು ಕೂಡ ನಮ್ಮಲ್ಲಿದೆ, ಆಮೇಲೆ ಭಾಷಾ ಅಸಮಾನತೆಯು ಕೂಡ ಇದೆ, ಧರ್ಮ ಅಸಮಾನತೆಯು ಕೂಡ ಇದೆ, ಆಮೇಲೆ ಲಿಂಗ ಅಸಮಾನತೆಯು ಕೂಡ ನಮ್ಮಲ್ಲಿ ಇದೆ. ಇವೆಲ್ಲ ಅಸಮಾನತೆಗಳನ್ನ ದೂರ ಮಾಡೋದ್ರ ಮೂಲಕವಾಗಿ ನಾವೆಲ್ಲರೂ ಒಂದಾಗಿ ಒಂದು ರಾಷ್ಟ್ರವನ್ನ ನಿರ್ಮಾಣ ಅಥವಾ ರಾಷ್ಟ್ರವನ್ನ ಕಟ್ಟೋ ಕಡೆಗೆ ನಾವು ಯೋಚನೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕವನವನ್ನ ರಚನೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಕವನವನ್ನ ನೋಡ್ಬೋದು. ಪದ್ಯ: ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು. ನರರ ನಡುವಿನ ಅಡ್ಡ ಗೋಡೆಗಳನ್ನು ಕಟ್ ಕುಟ್ಟಿ ಕೆಡಹುವೆವು, ನಾವು ವಿಲಯರುದ್ರರು. ಹೊಸಬಾಳಿನ ಹೊಸ ಸಮತೆಯ ಸಮರಸವನ್ನು ಸಮೆವೆವು, ನಾವು ನವವಿಧಾತರು. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತದವರು, ಒಂದೇ ಕುಲದವರು. ಯಾಕೆ? ನಾವೆಲ್ಲರೂ ಮನುಷ್ಯರು. ಸೊ ಮೊದಲು ಮನುಷ್ಯನಾಗೋಣ, ಮನುಷ್ಯನಾದ ಮೇಲೆ ನಮ್ಗೆ ಯಾವುದರ ಅವಶ್ಯಕತೆಯೂ ಕೂಡ ಇಲ್ಲ. ಸೊ ಮನುಷ್ಯನಾಗಿದ್ದೀನಿ ಅಂತ ಹೇಳಿದ್ಮೇಲೆ ಕುಲ ಯಾಕ್ ಬೇಕು, ಮತ ಯಾಕ್ ಬೇಕು, ಜಾತಿ ಯಾಕ್ ಬೇಕು? ಆ ಈ ಜಾತಿ, ಆ ಕುಲ ಅಂತ ಹೇಳಿ ನಮ್ಮ ನಡುವೆ ಒಂದೊಂದು ಗೋಡೆಗಳನ್ನ ಕಟ್ಕೊಂಡ್ಬಿಟ್ಟಿದ್ದೀವಿ. ಸೊ ಆ ಗೋಡೆಗಳನ್ನ ಕುಟ್ಟಿ ಕೆಡವಾಕ್ಬೇಕು ನಾವು. ಸೊ ಕುಟ್ಟಿ ಕೆಡವಾಕ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ನಾವೇನ್ ಮಾಡ್ಬೇಕು, ನಾವು ರುದ್ರರಾಗಿ ಬರ್ಬೇಕು. ಇವೆಲ್ಲವನ್ನ ಕುಟ್ಟಾಕ್ಬೇಕು ಅಂತ ಹೇಳಿದ್ರೆ ಸೊ ಆ ವಿಲಯ ರುದ್ರರಾಗಿ ನಮ್ಮ ನಡುವೆ ನಾವೇನ್ ತರಬೇಕು, ಒಂದು ಹೊಸಬಾಳನ್ನ ಸೃಷ್ಟಿ ಮಾಡ್ಕೊಳ್ಬೇಕು. ಆ ಹೊಸಬಾಳನ್ನ ಹೇಗ್ ಸೃಷ್ಟಿ ಮಾಡ್ಕೋಬೇಕು? ಸಮಾನತೆಯ ಆಧಾರದ ಮೇಲೆ, ಸಮರಸದ ಮೂಲಕವಾಗಿ ಇವೆಲ್ಲವನ್ನ ತೆಗೆದುಕೊಂಬಂದಾಗ ಮಾತ್ರ ನಾವು ಹೊಸಬಾಳನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ. ಆ ಹೊಸಬಾಳನ್ನ ನಾವು ಕಟ್ಕೊಳ್ತೀವಿ ಅಂತ ಹೇಳಿದ್ರೆ ನಾವೇ ನವವಿಧಾತರು, ಅಂದ್ರೆ ಅದನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯವನ್ನ ಮಾಡ್ತಕ್ಕಂಥವ್ರು. ಹಾಗಾಗಿ ಈ ಭಾರತವನ್ನ ನಾವು ಕಟ್ಕೊಳ್ತೀವಿ ಅಂತ ಹೇಳಿದ್ರೆ ಇವ್ಯಾವು ಕೂಡ ನಮ್ಮಲ್ಲಿ ಇರಬಾರ್ದು. ನಾವು ನವವಿಧಾತರಾಗಿ ಭಾರತವನ್ನ ನಿರ್ಮಾಣ ಮಾಡಬೇಕು. ಯಾವುದರ ಮೇಲೆ ಅಂತ ಹೇಳಿದ್ರೆ ಸಮಾನತೆಯ ಮೇಲೆ. ಇಲ್ಲ ಅಂತ ಹೇಳಿದ್ರೆ ನಾವು ಈ ಭಾರತವನ್ನ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಕ್ರಾಪು ತಲೆಯು ಈ ನವೀನ ಯುಗ ಜಗದ ಕೇತನ, ಅದರ ಕೆಳಗೆ ತಿಂತಿಣಿಸಿದೆ ಯುದ್ಧೋದ್ಗಣ ವಿನೂತನ. ಎಲ್ಲ ಕಟ್ಟನೆಲ್ಲ ಮೆಟ್ಟಿ ಮುಂದೋಡುವ ಯುವಜನ, ಎಲ್ಲ ಒಂದೇ ಎಂಬುದೊಂದೇ ನಮ್ಮ ಯುದ್ಧಗೋ. ಹಳೆಯ ಕೊಳೆಯ ಕಳೆವೆವು, ನವ ಶುಭವ ಬೆಳೆವೆವು.
ದಿವವ ನಿಲ್ಲಿ ಈ ನೆಲಕ್ಕೆ ಎಳೆದು ಸೆಳೆದು ತರುವೆವು ನಾವು ಸದಾ ತರುಣರು. ಸೊ ನಮ್ಮ ಹಿಂದಿನಿಂದ ಬಂದಿರತಕ್ಕಂತಹ ಒಂದು ಯುಗ ಏನಿತ್ತಲ್ಲ, ಸಾಂಪ್ರದಾಯಿಕ ಅಥವಾ ಪುರಾಣಗಳ ಆಧಾರದ ಮೇಲೆ ಅಥವಾ ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಒಂದು ಕಾಲ ಇತ್ತಲ್ಲ, ಅದನ್ನ ನಾವು ಅಳಸಾಕ್ಬೇಕು. ಸೊ ಅದನ್ನು ಸೋಲಿಸಬೇಕು. ಯಾವುದ್ರ ಮೂಲಕವಾಗಿ ಸೋಲಿಸ್ಬೇಕು? ಇಂದಿನ ಯುವ ಸಮುದಾಯದ ಮೂಲಕವಾಗಿ ತೆಗೆದುಹಾಕಬೇಕು. ಆ ಯುವ ಸಮುದಾಯ ಯಾವುದು ಅಂತ ಹೇಳಿದ್ರೆ ಹೊಸತನಕ್ಕೆ ಬೇಕಾಗಿರ್ತಕ್ಕಂಥ ರೀತಿನಲ್ಲಿ ಬರ್ಬೇಕು ಅವರು. ಸೊ ಅವ್ರಿಗೆ ಯಾವ ರೀತಿ ಆ ಹೊಸತನ ಕಂಡಿದೆ ನಾವು ಅಂತ ಹೇಳಿದ್ರೆ, ಒಂದು ತಲೆಯಲ್ಲಿ ಕ್ರಾಪ್ ಅನ್ನ ಮಾಡ್ಕೊಳ್ಳೋದ್ರ ಮೂಲಕವಾಗಿ, ಅಂದ್ರೆ ಹೊಸತನಕ್ಕೆ ಇದು ಕ್ರಾಪು ಅಂತ ನಾವು ಹೇಳ್ತಾ ಹೋಗ್ತೀವಿ. ಅಂದ್ರೆ ಹಿಂದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ರಾಪು ತಲೆ ಅನ್ನೋದು ಇರ್ತಿರ್ಲಿಲ್ಲ. ಯಾವಾಗ ಕ್ರಾಪು ತಲೆ ಅನ್ನೋದು ಬಂತೋ ಅವಾಗ ನಾವು ಹೊಸತನಕ್ಕೆ ನಮ್ಮನ್ನ ನಾವು ಅಣಿಗೊಳಿಸ್ಕೊಳ್ತಾ ಇದ್ದೇವೆ. ಅದ್ರ ಮೂಲಕವಾಗಿ ನಾವು ಹೊಸ ಒಂದು ಆ ಸಮಾಜಕ್ಕೆ ನಾವು ಬರ್ತಾ ಇದ್ದೇವೆ ಅನ್ನೋದನ್ನ ತೋರ್ಸೋದ್ರ ಮೂಲಕವಾಗಿ ಅವರ ಆ ಯುವ ಸಮುದಾಯದ ಒಳಗಡೆ ಏನಿದೆ ಅಂತ ಹೇಳಿದ್ರೆ, ಯೋಧನಿಗೆ ಬೇಕಾಗಿರ್ತಕ್ಕಂಥ ಗುಣಗಳನ್ನ ಅವನು ಹೊಂದಿದ್ದಾನೆ. ಆ ಯೋಧನಿಗೆ ಬೇಕಾಗಿರ್ತಕ್ಕಂಥ ಯುದ್ಧದ ಗುಣವನ್ನ ಹೊಂದಿರೋದ್ರ ಮೂಲಕವಾಗಿ ನಮ್ಮ ನಡುವೆ ಇರ್ತಕ್ಕಂಥ ಇದೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ಬೀಳ್ಸೋದ್ರ ಮೂಲಕವಾಗಿ ಅವನು ಏನ್ ಮಾಡ್ತಾನೆ, ಒಂದ್ ಕಡೆ ಸೇರ್ಕೊಳ್ತಾನೆ. ಆ ಸೇರ್ಕೊಳ್ಳೋದ್ರ ಮೂಲಕವಾಗಿ ಎಲ್ಲರೂ ಒಂದೊಂದ್ ಕಡೆಯಿಂದ ಒಂದೊಂದ್ ಕಡೆಯಿಂದ ಬಂದ್ಬಿಟ್ಟು ಈ ಸಾಂಪ್ರದಾಯಿಕತೆಯ ವಿರುದ್ಧವಾಗಿ ಅಥವಾ ಅಸಮಾನತೆಯ ವಿರುದ್ಧವಾಗಿ ಹೋರಾಡೋದಕ್ಕೆ ಒಂದು ಯುದ್ಧದ ಘೋಷಣೆಯನ್ನ ಮಾಡ್ಬೋದು. ಯಾವ್ದ್ರ ಮೂಲಕವಾಗಿ? ಯುವ ಜನಾಂಗ ಬರೋದ್ರ ಮೂಲಕವಾಗಿ. ಆ ಯುವ ಜನಾಂಗ ಬಂತು ಅಂತ ಹೇಳಿದ್ರೆ ನಮ್ಮ ನಡುವೆ ಇರ್ತಕ್ಕಂಥದ್ದೆಲ್ಲವನ್ನ ನಾವು ಕುಟ್ಟಿ ನಾಶ ಮಾಡ್ಬೋದು. ಹಾಗೆ ನಾವೆಲ್ಲರೂ ಕೂಡ ಏನ್ ಮಾಡ್ಬೇಕು, ಸದಾ ತರುಣರಾಗಿ ಬಾಳ್ಬೇಕು. ಸೊ ಸದಾ ನಾವು ತರುಣರಾಗಿ ಬಾಳ್ತೀವಿ ಅಂತ ಹೇಳಿದ್ರೆ ನಮ್ಮ ನಡುವೆ ಇರ್ತಕ್ಕಂಥ ಹಳೇತನದ ಕೊಳೆಯಲ್ಲ, ಸಾಂಪ್ರದಾಯ ಅನ್ನೋ ಒಂದು ಕೊಳೆ ಇದೆಯಲ್ಲ, ಅಥವಾ ಅಜ್ಞಾನ ಅನ್ನೋದೊಂದು ಕೊಳೆ ಇದೆಯಲ್ಲ, ಆಮೇಲೆ ಮೂಢನಂಬಿಕೆ ಅನ್ನೋ ಒಂದು ಕೊಳೆ ಇದೆಯಲ್ಲ, ಅವೆಲ್ಲವನ್ನ ಕಳೆದಾಕ್ಬೇಕು. ಅವೆಲ್ಲವನ್ನ ಕಳೆದಾಕೋದ್ರ ಮೂಲಕವಾಗಿ ನಮ್ಮಲ್ಲಿ ಹೊಸತನ ಅನ್ನೋದು ಬರತ್ತೆ. ಆ ಹೊಸತನ ನಮ್ಮಲ್ಲಿ ನೆಲೆಸತ್ತೆ. ಆ ನೆಲೆಸೋದ್ರ ಮೂಲಕವಾಗಿ ಜಾತಿ, ಕುಲ, ಧರ್ಮ, ಈ ಅಂಧಕಾರ ಇವನ್ನೆಲ್ಲವನ್ನ ಹೋಗ್ಲಾಡ್ಸೋದ್ರ ಮೂಲಕವಾಗಿ ಹೊಸತನದ ಸ್ವರ್ಗವನ್ನ ನಾವು ಕಟ್ಟೋದಕ್ಕೆ ಸಾಧ್ಯ ಆಗ್ಬೇಕು. ಈ ಸ್ವರ್ಗ ಬರ್ಬೇಕು ಅಂತ ಹೇಳಿದ್ರೆ, ಎಲ್ಲಿಗೆ ಈ ಭೂಮಿಗೆ ಬರ್ಬೇಕು ಅಂತ ಹೇಳಿದ್ರೆ ನಾವು ಇವನ್ನೆಲ್ಲವನ್ನ ಬಿಟ್ಟಾಕ್ಬೇಕು. ಸೊ ಬಿಟ್ಟಾಕ್ಬೇಕು ಅಂತ ಹೇಳಿದ್ರೆ ಯಾರು ಬರ್ಬೇಕು? ಯುವ ಜನಾಂಗ ಅದನ್ನ ಅರ್ತು ಬರ್ಬೇಕು. ಅರಿತು ಬರಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವು ಹಳೆಯ ಕೊಳೆಯನ್ನೇ ಮೈ ಮೇಲೆ ಹೊತ್ಕೊಳ್ತೀವಿ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನೋಡ್ಬೋದು. ತೆರಬಾಗಿಲ ಹೊರನೋಟದ ಹೊರೆ ಅಸುರಿನ ಹಂದರ ನಮ್ಮ ಹೃದಯ ಮಂದಿರ, ಅಲ್ಲಿ ಎಲ್ಲ ಜನಕ್ಕೂ ಇದೇ ಸ್ವಾಗತವು ನಿರಂತರ ಚಿರ ಉದಾರ ಸುಂದರ. ಇಲ್ಲೇನ್ ಹೇಳ್ತೀರ, ನಮ್ಗೆ ಇಲ್ಲಿವರೆಗೂ ನಾವು ಒಂದು ಆಕಾರದಲ್ಲಿ ನಮ್ಮ ಮನಸ್ಸುಗಳನ್ನ ಮುಚ್ಕೊಂಡ್ಬಿಟ್ಟಿದ್ವಿ. ಸೊ ಇವಾಗ ಹೊಸದ ರೀತಿಯಲ್ಲಿರ್ತಕ್ಕಂಥ ಹೊಸತನ ನಮ್ಮ ಹತ್ರ ಬರ್ತಾ ಇದೆ. ಯಾವ ರೀತಿ? ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಒಂದು ಚಪ್ಪರವನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ಫಂಕ್ಷನ್ ಇದೆ, ಅಥವಾ ಅಲ್ಲೊಂದು ಸಂತಾನ ಸೃಷ್ಟಿಯಾಗಿರ್ಬೋದು, ಅಥವಾ ಹೊಸ ಸಂತಾನ ಸೃಷ್ಟಿ ಆಗ್ತಕ್ಕಂಥ ಒಂದು ಯಾವುದೋ ಒಂದು ಕಾರ್ಯಕ್ರಮ ನಡೀತಾ ಇರತ್ತೆ. ಸೊ ಆ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದಾಗ ನಮ್ಮಲ್ಲಿ ಹೊಸತನ ಅನ್ನೋದು ಸೃಷ್ಟಿಯಾಗಬೇಕು. ಸೊ ಆ ಹೊಸತನ ಸೃಷ್ಟಿ ಆಗತ್ತೆ ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಮುಚ್ಕೊಂಡಿರ್ತಕ್ಕಂಥ ಬಾಗಿಲುಗಳನ್ನ ಓಪನ್ ಮಾಡ್ಬೇಕು. ಸೊ ಆಗ ಓಪನ್ ಮಾಡಿದಾಗ ನಮ್ಮ ನಡುವೆ ಇರ್ತಕ್ಕಂಥ ಹೃದಯಗಳ ಬಂಧನ ಅಥವಾ ಹೃದಯಗಳ ಮುಚ್ಚಿರ್ತಕ್ಕಂಥ ಬಾಗಿಲುಗಳನ್ನ ನಾವು ಓಪನ್ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಒಂದು ಸ್ವಾಗತವನ್ನ ಕೋರ್ಬೇಕು. ಯಾರಿಗೆ ಸ್ವಾಗತವನ್ನ ಕೋರ್ಬೇಕು? ಬನ್ನಿರಣ್ಣ ಬನ್ನಿ ಬಣ್ಣತ ತಮ್ಮರು, ನಡೆಯ ನುಡಿಯ ನೂರು ಗೋಡೆ ಗೋಡೆ ನಿಮಿರಿ ನಿಂತರು, ನಾವೆಲ್ಲರೂ ಒಂದೇ ತಾಯ ಎದೆಯಾಸೆಯ ಕುಡಿಗಳು, ಒಂದೇ ಮಹಾಪ್ರೇಮಾಗ್ನಿಯ ಓಮಾಗ್ನಿಯ ಕಿಡಿಗಳು. ಸೊ ನಾವು ಮುಚ್ಕೊಂಡಿರ್ತಕ್ಕಂಥ ಬಾಗಿಲಿದೆಯಲ್ಲ, ಯಾರಿಗೋಸ್ಕರ ತೆಗಿಬೇಕು ಅಥವಾ ಎಲ್ಲಿ ನಾವು ತೆಗಿಬೇಕು? ಇಲ್ಲಿ ಯಾರು ಕೂಡ ಭೇದ ಭಾವ ಮಾಡದೆ ಎಲ್ಲರಿಗೂ ಒಂದೇ ತರವಾಗಿರ್ತಕ್ಕಂಥ ಸ್ವಾಗತವನ್ನ ನಮ್ಮ ಹೃದಯ ಮಂದಿರಕ್ಕೆ ತಂದ್ಕೊಳ್ಬೇಕು. ಅಂದ್ರೆ ಯಾರಿಗ್ ನಾವು ಆ ಬಾಗಿಲನ್ನು ಓಪನ್ ಮಾಡ್ಬೇಕು ಅಂದ್ರೆ ಎಲ್ಲರೂ ಒಂದೇ ರೀತಿಯಾಗಿರ್ತಕ್ಕಂಥ ಯೋಚನೆಗಳನ್ನ ಮಾಡ್ತಕ್ಕಂಥವ್ರಿಗೆ ನಾವು ಹೃದಯದ ಬಾಗಿಲುಗಳನ್ನ ಓಪನ್ ಮಾಡ್ಬೇಕು. ಅದರ ಮೂಲಕವಾಗಿ ನಡೆನುಡಿಯಲ್ಲಾಗ್ಲಿ ಭಾಷೆಯಲ್ಲಾಗ್ಲಿ ಎಲ್ಲವೂ ಬೇರೆ ಬೇರೆ ಅಲ್ಲ ಅಂತ ಹೇಳಿದ್ರು ಅವೆಲ್ಲವನ್ನ ಹೊಡೆದಾಕ್ಬಿಟ್ಟು ಎಲ್ಲಾ ಭಾಷೆ ಒಂದೇ, ನಾವೆಲ್ಲರೂ ಒಂದೇ, ಯಾವುದೇ ಅಸಮಾನತೆ ನಮ್ಮಲ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದೇ ತಾಯಿಯ ಮಕ್ಕಳು ನಾವು, ಅಥವಾ ಒಂದೇ ತಾಯಿಯ ಹಾಲನ್ನ ಕುಡಿದವರು ನಾವು. ಸೊ ಆದ್ರಿಂದ ನಮ್ಮ ನಡುವೆ ಯಾಕೆ ಭಿನ್ನಾಭಿಪ್ರಾಯಗಳು ಉಂಟಾಗಬೇಕು? ಸೊ ಆ ಭಿನ್ನಾಭಿಪ್ರಾಯಗಳು ಉಂಟಾಗ್ದಲೇ ಇದ್ದಾಗ ಮಾತ್ರ ನಾವು ಪ್ರೀತಿಯಿಂದ ನಮ್ಮ ತಾಯಿಗೆ ನಾವೇನ್ ಕೊಡ್ಬೋದು, ಒಂದು ಸುಂದರವಾಗಿರ್ತಕ್ಕಂಥ ಬದುಕನ್ನ ಕಟ್ಕೊಡ್ಬೋದು. ಸೊ ಹಾಗೆ ನಮ್ಮ ಭಾರತಕ್ಕೂ ಕೂಡ ಒಂದು ಸುಂದರವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ಕಟ್ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ಆದ್ರಿಂದ ನಾವೆಲ್ಲರಿಗೂ ಕೂಡ ಏನು ಅಜ್ಞಾನದ ಅಂಧಕಾರದಲ್ಲಿ ನಮ್ಮ ಮನಸ್ಸುಗಳನ್ನಾಗ್ಲಿ ಹೃದಯಗಳನ್ನಾಗ್ಲಿ ಗೋಡೆಯನ್ನು ಕಟ್ಕೊಂಡಿದ್ದೀವಲ್ಲ, ಅದೆಲ್ಲವನ್ನ ಹೊಡೆದಾಕಿ ಬಾಗಿಲುಗಳನ್ನ ಓಪನ್ ಮಾಡಿಟ್ಕೊಳ್ಳೋಣ. ಅವಾಗ ನಮ್ಮ ನಡುವೆ ಸುಂದರವಾಗಿರ್ತಕ್ಕಂತಹ ಭಾರತ ಕಾಣ್ತಾ ಹೋಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಇದನ್ನು ನೋಡ್ಬೋದು. ಭೂಮವಾದುವು ಇಲ್ಲಿ ಬೆಳೆಯ ಬಂದ ಭೀಮರು, ಪ್ರೇಮ ಸಿದ್ಧಿಗಾಗಿ ನೋನುತಿಹ ಸತ್ಯಕಾಮರು, ಕೈ ಕೈಗಳ ಕುಸಿ ಎದೆಗೆದೆಯನು ಹಾಯಿಸಿ ಭೇದವೆಲ್ಲ ಸುಟ್ಟೊರೆಯಲು ಎದೆಯೊಲವನು ಕೆರಳಿಸಿ, ತೊಳ ತೊಳಗುವ ನರತೆ ಎಂಬ ಬಂಗಾರವ ನರಳಿಸಿ, ಯುವಜನವಿದೋ ನವಜನವಿದೋ ಹುಡುಕುತಿಹುದು ಮುಂದಕ್ಕೆ, ಪದ ಪದಕ್ಕೂ ಯುಗ ಯುಗಗಳೇ ಸರಿಯುತ್ತಿರಲು ಹಿಂದಕ್ಕೆ, ಒಮ್ಮತದ ಒಗ್ಗಟ್ಟಿನ ಒಬ್ಬಗೆ ಬಾಳಿನ ಚಂದಕ್ಕೆ.
ಸೊ ಇಲ್ಲಿ ಏನ್ ಹೇಳ್ತಿದ್ದಾರೆ, ಏನಿದ್ದೀವಲ್ವಾ, ಎಲ್ಲರ ನಡುವೆ ಪ್ರೀತಿ ಪ್ರೇಮ ಬೆಳೆಸೋ ರೀತಿಯಾಗಿರ್ತಕ್ಕಂಥ ಸತ್ಯವಂತರಾಗಿ ನಾವು ಬದುಕಬೇಕು. ಅದರ ಮೂಲಕವಾಗಿ ಏನು ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಬೇಕು. ಆ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ಮುಂದೆ ಹೋಗ್ತೀವಿ ಅಂತ ಹೇಳಿದ್ರೆ ನಮಗೆ ಭೀಮಶಕ್ತಿ ಅನ್ನೋದು ಸಿಗತ್ತೆ. ಆ ಭೀಮಶಕ್ತಿ ಸಿಗಬೇಕು ಅಂತ ಹೇಳಿದ್ರೆ ನಾವೇನಾಗ್ಬೇಕು, ಎಲ್ಲರೂ ಕೂಡ ಒಂದನ್ನ ಸಾಧಿಸ್ಬೇಕು, ಅದ್ರ ಕಡೆಗೆ ನಾವೆಲ್ಲರೂ ಒಟ್ಟಾಗಬೇಕು. ಒಟ್ಟಾಗಿ ಸತ್ಯವಂತರಾದಾಗ ನಮ್ಮಲ್ಲಿ ಒಂದು ಭೀಮಶಕ್ತಿ ಅನ್ನೋದು ಬರುತ್ತೆ. ಆ ಭೀಮಶಕ್ತಿ ಬರುತ್ತೆ ಅಂತ ಹೇಳೋದ್ರ ಮೂಲಕವಾಗಿ ನಮ್ಮ ನಡುವೆ ಇರ್ತಕ್ಕಂಥ ಭೇದ ಭಾವವನ್ನು ಒಡೆದಾಕ್ಬೋದು. ಎದೆಯ ಒಳಗಡೆ, ನಮ್ಮ ನಡುವೆ ಇರ್ತಕ್ಕಂಥ ಎದೆಯ ಒಳಗಡೆ ಒಂದು ಪ್ರೇಮವನ್ನ ಹುಟ್ಟಿಸ್ಬೋದು, ಒಳ್ಳೆಯ ಗುಣಗಳನ್ನ ಬೆಳೆಸ್ಬೋದು. ಅದರ ಮೂಲಕವಾಗಿ ಎಲ್ಲರಲ್ಲೂ ಕೂಡ ಏನ್ ಮಾಡ್ಬೋದು, ಒಂದು ಮಾನವೀಯತೆಯ ಅಂಶವನ್ನ ಬೆಳೆಸೋದ್ರ ಮೂಲಕವಾಗಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಯುಗ ಯುಗಕ್ಕೂ ಕೂಡ, ಅಂದ್ರೆ ಎಷ್ಟು ಶತಮಾನಗಳಾದ್ರೂ ಬರ್ಲಿ ಅಥವಾ ಎಷ್ಟು ಯುಗಗಳೇ ಬರ್ಲಿ, ನಾವೆಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿರ್ತಕ್ಕಂಥ ಬದುಕನ್ನ ಕಟ್ಕೊಳ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಒಂದಾಗಿ ಒಮ್ಮತದ ಮೂಲಕವಾಗಿ ಮುಂದಕ್ಕೆ ಸಾಗಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈ ಶಕ್ತಿಯನ್ನ ಕಳ್ಕೊಂಡು ನಾವು ಬೇರೆ ರೀತಿಯಲ್ಲಿ ನಮ್ಮ ಬದುಕನ್ನ ಕಟ್ಕೊಳ್ಬೇಕಾಗತ್ತೆ ಅಥವಾ ನಮ್ಮ ದೇಶವನ್ನ ಕಟ್ಟಬೇಕಾಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನಾವು ನೋಡ್ಬೋದು. ಲಾಸ್ಟ್ ಪ್ಯಾರ, ಜಾತಿ ಮತದ ಗುಹೆಗಳಿಂದ ಹೊರಬನ್ನಿರಿ ಬಯಲಿಗೆ, ಕೃತಕ ತಿಮಿರದ ಆಳದಿಂದ ವಿಸ್ತಾರದ ಬೆಳಕಿಗೆ, ಸೇರಿಕೊಳ್ಳಿ ಕೂಡಿಕೊಳ್ಳಿ ಮುನ್ನುಗ್ಗುವ ಸಾಲಿಗೆ, ಕತ್ತಲೊಡನೆ ಹೂಡಿದ ಈ ಉತ್ಸಾಹದ ದಾಳಿಗೆ, ಕೂಡಿಸಿರೆದೆ ಕೊರಲುಗಳನ್ನು ಹೊಸಬಾಳಿನ ಹಾಡಿಗೆ, ನಾವೆಲ್ಲರೂ ಒಂದೇ ಜಾತಿ ಒಂದೇ ಮತ ಒಂದೇ ಕುಲ ನಾವು ಮನುಜರು, ಹೊಸಬಾಳಿನ ಹೊಸ ಸಮತೆಯ ಸಮರಸವನ್ನು ಸಮೆವೆವು ನಾವು ನವವಿಧಾತರು. ಇಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ, ಮತ್ತೆ ಎಗೈನ್ ಅಸಮಾನತೆಯಿಂದ ನಾವು ಹೊರಗೆ ಬರ್ಬೇಕು. ಏನು ಅಸಮಾನತೆಯ ಒಂದು ಅಜ್ಞಾನ ಅಥವಾ ಅಂಧಕಾರದ ಗುಹೆ ಒಳಗಡೆ ನಾವು ಇದ್ಬಿಟ್ಟಿದ್ದೀವಿ. ಸೊ ಅಲ್ಲಿಂದ ನಾವು ಹೊರಗೆ ಬರ್ಬೇಕು. ಹೊರಗೆ ಬರ್ಬೇಕು ಅಂದ್ರೆ ಏನ್ ಬೇಕು ನಮಗೆ? ಒಂದು ಜ್ಞಾನ ಅನ್ನೋದು ಬೇಕು. ಆ ಜ್ಞಾನದ ಮೂಲಕವಾಗಿ ಈ ಜಗತ್ತಿಗೆ ಒಂದು ಸಮಾನತೆಯನ್ನ ತರೋದ್ರ ಮೂಲಕವಾಗಿ ನಾವು ಹೊಸ ನಾಡನ್ನ ಕಟ್ಟೋದಕ್ಕೆ ಸಾಧ್ಯ. ಈ ತರ ನಾವು ಹೊಸ ನಾಡನ್ನು ಕಟ್ಟಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಏನಾಗಬೇಕು, ಅದೇ ಅವಾಗ್ಲೇ ಹೇಳಿದ್ವಲ್ಲ, ಅಜ್ಞಾನದಿಂದ ಹೊರಗೆ ಬರ್ಬೇಕು. ಅಜ್ಞಾನದಿಂದ ಹೊರಗೆ ಬರ್ಬೇಕು ಅಂತ ಹೇಳಿದ್ರೆ ನಮಗೇನ್ ಬೇಕು? ಜ್ಞಾನ ಬೇಕು. ಸೊ ಆ ಜ್ಞಾನ ಎಲ್ಲಿ ಸಿಗತ್ತೆ? ನಾವೆಲ್ಲರೂ ಒಂದೇ ಅಂತ ಹೇಳಿದಾಗ ಸಿಗತ್ತೆ. ಸೊ ಅಜ್ಞಾನವನ್ನ ಒಡೆದು ಹಾಕಬೇಕು. ಅವಾಗ ಯಾವಾಗ ಒಡೆದಾಕ್ತೀವಿ ಆ ಅಜ್ಞಾನವನ್ನ ಅಂತ ಹೇಳಿದ್ರೆ, ಜ್ಞಾನ ಅಂತಕ್ಕಂಥ ಉತ್ಸಾಹ ನಮ್ಮಲ್ಲಿ ಬಂದಾಗ ಮಾತ್ರ ಈ ಅಜ್ಞಾನವನ್ನ ಒಡೆದಾಕ್ತೀವಿ. ಸೊ ಅವಾಗ ಈ ಜ್ಞಾನದ ಉತ್ಸಾಹ ನಮಗ್ ಬಂತು ಅಂತ ಹೇಳಿದ್ರೆ ನಮಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಯಶಸ್ಸು ಬರಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಅಜ್ಞಾನವನ್ನು ಓಡಿಸ್ಬೇಕು. ಅಜ್ಞಾನವನ್ನು ಓಡಿಸ್ತೀವಿ ಅಂತ ಹೇಳಿದಾಗ ನಮಗೆ ಜ್ಞಾನ ಅಂತ ಜ್ಞಾನ ಬಂತು ಬಂತು ಅಂದಾಗ ನಾವೆಲ್ಲರೂ ಒಂದೇ ಜಾತಿ ಅನ್ಕೊಳ್ತೀವಿ, ನಾವೆಲ್ಲ ಒಂದೇ ಮತದವರು, ನಾವೆಲ್ಲ ಒಂದೇ ಕುಲದವರು. ಯಾಕೆ? ನಾವು ಮನುಷ್ಯರಾಗಿರೋದ್ರಿಂದ.
ಮನುಷ್ಯರಾಗಿರೋದ್ರ ಮೂಲಕವಾಗಿ ನಮ್ದು ಹಳೇದನ್ನೆಲ್ಲವನ್ನ ಮರೆಯೋದ್ರ ಮೂಲಕವಾಗಿ ಈ ಸಮಾಜದಲ್ಲಿ ಒಂದು ಸಮ ಹೊಸ ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ. ಅದು ಯಾವ ಸಮಾಜ? ಸಮಾನತೆಯ ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ. ಅದರ ಮೂಲಕವಾಗಿ ಯಶಸ್ಸನ್ನ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಯಶಸ್ಸು ಇನ್ the sense ಸಮಾನತೆಯ ಯಶಸ್ಸನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇಡೀ ಒಂದು ಈ ಪದ್ಯ ನಮ್ಮಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಮ್ಮ ನಡುವೆ ಇರ್ತಕ್ಕಂಥ ಅಸಮಾನತೆಗಳನ್ನ ಹೋಗ್ಲಾಡಿಸ್ಕೊಳ್ಬೇಕು. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಜ್ಞಾನ. ಆ ಜ್ಞಾನವನ್ನ ನಾವು ಬೆಳೆಸ್ಕೊಂಡ್ರೆ ನಮ್ಮ ನಡುವೆ ಇರ್ತಕ್ಕಂಥ ಅಜ್ಞಾನಗಳಾಗ್ಲಿ ಅಸಮಾನಗಳಾಗ್ಲಿ ಅವೆಲ್ಲವನ್ನ ಓಡಿಸಿ ನಾವು ಒಂದು ಸುಂದರವಾಗಿರ್ತಕ್ಕಂಥ ಯಶಸ್ವಿ ಭಾರತವನ್ನ ಕಟ್ಟೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.